ಎಲ್ಲವೂ ನಾನಂದುಕೊಂಡಂತೆಯೇ ನಡೀತಾ ಇದೆ. ಇಷ್ಟು ದಿನ ನಾ ಕಂಡ ಕನಸು ನನಸಾಗೋ ಸಮಯ ಇಂದು ಬಂದಂತಾಯಿತು. ಮಹೇಂದ್ರ, ನೀನಂದುಕೊಂಡಂತೆ ಸರ್ವ ಆಸ್ತಿಯನ್ನ ಇಬ್ಬರ ಹೆಸರಿನಲ್ಲಿ ಭಾಗ ಮಾಡೋದಕ್ಕೆ ನಾನು ಬಿಡೋದಿಲ್ಲ. ಈ ನನ್ನ ಸೌಂದರ್ಯದ ಮೋಡಿಗಿಂತ ಆ ವಕೀಲನಿಗೆ ಮಂಕು ಬಡಿಸಿ ಸರ್ವ ಆಸ್ತಿಯನ್ನ ನನ್ನೊಬ್ಬಳ ಹೆಸರಿನಲ್ಲೇ ಮಾಡ್ಕೊಳ್ತೀನಿ. ಆಮೇಲೆ ನನ್ನ ಮನ ಬಯಸಿದ ಪೃಥ್ವಿರಾಜನೊಂದಿಗೆ ಹಾಯಾಗಿ ಕಾಲ ಕಳಿತೀನಿ.
ಯಾರು ಇಲ್ಲ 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 ಮರ ಕಸ ಹೊಡ್ಯಾರ ದಕ್ಕಿಲ್ಲ ಮನ್ಯಾಗ. ಅವರ ಅದಿರಿಲ್ರಿ.
ಮಲ್ಲು, ಬಾ ಮಲ್ಲು.
ಯಾವ ಆರಾಮದ್ಯಾ?
ಹ್ಞೂ ಮಲ್ಲು.
ಸುದ್ದಿ ಗೊತ್ತಾತನ?
ಯಾವ್ದು ಮಲ್ಲು?
ಶಿರೋಳ್ ಲಸ್ಮೋ ಏನೋ ಮೂರನೇದ್ ಬಸರಾಗ್ಯಾಳತ್ತಲ್ಲ,
ಯಾವಾಗ ಮಲ್ಲು?
ನಸಕ್ನ ನಾಲ್ಕಕ್ಕೆ ಆಗ್ಯಾಳತ್ತ. ಯಾವಾಗ ಅಂದ್ರೆ ಏನು ಹೇಳ್ಬೇಕವ ನಿನಗ? ಏನು ಹೇಳಕ್ಕಾರ ಇಟ್ಟೊತ್ತಿಗೆ ಆಗಿನ ಅಂತೇಳಿ. ಚಲೋ ಬರೀ ಮಂದಿನ ಆಗಾಕತ್ರು, ನಿಂದೇನು ಸುದ್ದಿನ ಕಿವಿ ಬೀಳುವಲ್ಲವ. ಯಾವ ಎಲ್ಲಿ ಇದು ಹೋಲ್ ಬಿಡು, ಆರಾಮದಿಲ್ಲವ?
ಹಾ ಮಲ್ಲು.
ಇದು ಅಪ್ಪಾರ ದಾರ್ಯ ಭೇಟಿಯಾಗಿದ್ರು. ಅದು ಚಾವಿ ತೊಗೊಂಡ್ ಬಾ ಅಂದ್ರ ಬೆಡ್ರು ಎಲ್ಲೇ ಚಾವಿ ಇಟ್ರಿ ಅತ್ತ ಕಾರ್ ತೊಗೊಂಡ್ ನಾನು ಕೋಟಿಗೆ ಬರಕ್ಕೆ ಹೇಳಿದ್ರು. ಆಯ್ತು ಸರ್, ನೀವು ಹೇಳಿದ ಕೆಲಸವನ್ನು ನಾನು ಥಟ್ ಅಂತ ಮಾಡ್ತೀನಿ ಅಂತೇಳಿ ಸಿಟ್ಟಿನಾಗ ಬಂದ್ಬಿಟ್ಟು ನೀವು ಅದು ಚಾವಿ ಕೊಟ್ಟಂದ್ರೆ ಕಾರ್ ತೊಗೊಂಡ್ ಕೋಟಿಗೆ ಹೋಗ್ಬಿಡ್ತೀನಿ.
ಹಾ ಮಲ್ಲು, ಯಜಮಾನ್ರು ನಿನಗೆ ಕಾರ್ ತಗೊಂಡು ಕೋರ್ಟಿನ ಕಡೆನೇ ಬರೋದಕ್ಕೆ ಹೇಳಿದ್ರು.
ಎಸ್.
ಈ ಮಲ್ಲು ನೋಡಾಕ ಎಷ್ಟು ಚಂದ ಅದಾನ. ಹಿತ್ತಲ ಗಿಡದಾಗ ಹಣ್ಣಿಟ್ಕೊಂಡು ಕಾಡಿಗೆ ಹುಡುಕಾಕ ಹೊಂಟೀನಲ್ಲ, ನಾನೆಂತಹ ದಡ್ಡಿ ಅಂತೀನಿ. ಎಲ್ಲಿ ಹೆಂಗೋ ಇವತ್ತು ಪೃಥ್ವಿರಾಜ್ ಬರೋ ಹಾಗೆ ಕಾಣೋದಿಲ್ಲ. ಇದೇ ಚಾನ್ಸನ್ನ ಈ ಮಲ್ಲುಗೆ ಯಾಕೆ ಕೊಡಬಾರ್ದು?
ಅವ್ವ ಕಾಯಂ ಈ ಚಟ ಐತೆ ಐತೆ
ಯಾವ್ದು ಮಲ್ಲು?
ಒಬ್ಬೊಬ್ಬಾಕೆ ಮಾತಾಡೋದು ಬೈ.
ಹಾಗೆ ನಿಲ್ವಲ್ಲ.
ಹಂಗೇನಾರ ಇತ್ತಂದ್ರೆ ಹಳದಿ ಕಲರ್ ಗುಳಿಗೆ ತಗೋ, ಕಿರಾಣಿ ಅಂಗಡಿಯಾಗ ಸಿಗ್ತಾವ ನೋಡು. 2 ರೂಪಾಯಿ ಕೊಟ್ಟ ಒಂದು ತೊಗೊಂಡೆ ಅಂದ್ರೆ 8 ಭಾಗ ಮಾಡಿ 45 ದಿನ ತಗೋ, ಕಡಿಮೆ ಆಕತ್. ಜಂಪರ್ ಎಲ್ಲಿ ಹೊಲ್ಸಿವ? ಈ ಟ್ಯಾಕ್ಟರ್ ಗೊಂಡೆ ಕಟ್ಸಿ ಅನ್ನೋದಕ್ಕೆ ಚಂದಾಗೈತಿ. ತುಟ್ಟಿ ಹೊಲತಿರ್ಬೇಕವ ಅಲ್ಲಿ ಶಿರೋಳದಾಗ ಮೊದ್ಲ ಎಲ್ಲ ತುಟ್ಟಿನ. ಅದು ಹಿಂಗೆ ಬರೋಕಿತ್ತ ಹಿಂಗೆ ಎಳಿ ಎಳಿ ಬರೋದೈತೆ ಚಂದಕ್ಕೆ. ಅದು ಇದು ಪಂಪ್ಸೆಟ್ ಹೋಲ್ಡ್ರ್ ಅಂತಾರ ನೋಡಿ, ಹಂಗೆ ಹೊಸಾದ್ ಬಂದದ್ ಕಟ್ ಅದು, ಅದನ್ನ ಹೊಲಸ್ಬೇ. 400 ರೂಪಾಯಿ ತಗೋತಾಳೆ. ಶಾಯವನ್ ಕಡೆ ಹಾಕಿ ಚಲೋ ಹೊಲುತ್ತಾಳ ನೋಡ.
ಹೊಲಿಗೆ ಗಟ್ಟಿ ಹಾಕ್ತಾಳೆ ಆಕಿ.
ಸರಿ ಮಲ್ಲು, ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ನೀನ್ ಹೇಳಿದ ಪಂಪ್ ಸೆಟ್ ಬ್ಲೌಸ್ನ ರೆಡಿ ಮಾಡಿಸ್ಕೊಂಬರ್ತೀನಿ.
ಹ್ಞೂ, ಪಂಪ್ಸೆಟ್ ಕಟ್ ಹೆಸರು ಬರ್ಕೋಬೇಕಾರೆ ನೆನಪಾಗಲಿಲ್ಲ ಅಂದ್ರೆ ಅದು ಪಂಪ್ಸೆಟ್ ಕಟ್ ಬರ್ರಿ. ಇದು ಚಾವಿ ಚಾವಿ
ಚಾವಿ ಒಳಗಿದೆ, ಹೋಗ್ ತಗೋ ಮಲ್ಲು.
ಎಲ್ಲಿ ದೇವ್ರ ಕೋಲ್ಯಾಗ
ಬೆಡ್ರೂಮ್ನಲ್ಲಿ ಮಲ್ಲು.
ಯಾವ ಅನುಬಂಧವೋ ಜನುಮಗಳ ಬಂಧು.
ಅನ್ಕೊಂಡಿದ್ದೆ. ಇಟ್ಟು ಯಾವಾಗ ಪಟಾಕಿ ಹಚ್ಚಿ ಹಚ್ಚಾಕತ್ತಾರ ಅಂದ್ರೆ ನನ್ನ ಜೀವನದಾಗು ಒಮ್ಮೆರ ದೀಪಾವಳಿ ಬರ್ತತ ಅನ್ಕೊಂಡಿದ್ದೆ. ಆದ್ರ ಅದು ಈಗ ಬರ್ತತ ಅನ್ಕೊಂಡಿದ್ದಿಲ್ಲ. ಆದ್ರ ಒಂದ್ ಮಾತು ಕೇಳ ನಿನ್ನ, ನನ್ನ ಮಕದಾಗ ಏನಾರ ರೇಣುಕಾ ಸ್ವಾಮಿ ಕಾಣಕತ್ತಾನ ನಾವ?
ಕೇಳ್ ಮಲ್ಲು. ಇಲ್ವಲ್ಲ.
ಮತ್ ನಾ ಬೆಡ್ರೂಮಿಗಾದ ಸುದ್ದಿ ನಿನ್ನ ಗಂಡ ಗೊತ್ತಾದ್ರ ನಾನು ಸಡ್ಡಿ ಕರ್ ಚಡ್ ಅನ್ಸೋನ್ಲ ನಾನು. ಅಲ್ವಾ, ನಾ ಇಲ್ಲೇ ದೇವ್ರ ಗತೆ ಸುಮ್ಮನೆ ಸಂಬತ್ ಹುಡುಗನ ಗತೆ ನಿಂದಿರ್ತನತ್ತ. ನೀ ಪಟ್ನ ಹೋಗಿ ಸಟ್ನ ಚಾವಿ ತಂದು ಕೊಟ್ಬಿಡು, ನಾ ಪಟ್ನ ಕೋಟಿಗೆ ಹೋಗ್ಬಿಡ್ತೀನಿ.
ಯಾಕೆ ನೀನೇ ಹೋಗಿ ತಗೊಂಡ್ರೆ ಏನಾಗತ್ತೆ ಮಲ್ಲು?
ಅಲ್ಲಿ ಹೆಂಗೆ ಹೋಗಾಕ ಬರ್ತೈತಿ? ಎಷ್ಟೇ ಆಗಲಿ ನಾವು ಕೆಲಸ ಮಾಡ್ರಿ ಎಲ್ಲಿ ಇರ್ಬೇಕು ಅಲ್ಲಿದ್ರ ನಾ ಚಂದ. ನಾ ದಡಗ್ನ ಹೋಗ್ಬೇಕು, ಅದನ್ನ ಯಾರ ನೋಡ್ಬೇಕು, ಮತ್ತೆ ಇಲ್ಲ ಸಲ್ಲದ ಕತೆ ಕಟ್ಟಿ ನಿನ್ನ ಗಂಡನ ಮುಂದೆ ಹೇಳ್ಬೇಕು, ಅದೆಲ್ಲ ಬೇಡವಾ. ದೇವ್ರ ಗತೆ ಇಲ್ಲೇ ನಿಂತಿರ್ತನತ್ತ, ನೀನು ಹೋಗಿ ಚಾವಿ ತಗೊಂಬ.
ನೋಡ್ ಮಲ್ಲು, ಸುತ್ತಿ ಬಳಸಿ ಮಾತನಾಡುವ ಅಭ್ಯಾಸ ನನಗಿಲ್ಲ. ನೀ ಮನಸ್ಸು ಮಾಡಿದ್ರ ಹದಿ ಹರಿಯದ ಯೌವನ ತುಂಬಿದ ಈ ದೇಹ ನಿನ್ನ ಕತಿ. ನೀ ಹೂ ಅಂದ್ರೆ ಸಾಕು, ಬೆಡ್ರೂಮ್ನ್ಯಾಗಿರೋ ನನ್ನ ಮಂಚದ ಮ್ಯಾಗ ಸುಖದ ಸುಪ್ಪತ್ತಿಗೆ ತೋರಿಸ್ತೀನಿ. ನಿನ್ನ ಅರಸ್ನಂಗ ಇಟ್ಕೋತೀನಿ.
ಎಂಥ ಚಾನ್ಸ್ ಅಯ್ಯೋ, ಒಮ್ಮಲಿಗೆ ಲಾಟ್ರಿ ಹೊಡೆದಂಗ ಆತ್ ನೋಡಿ. ಮತ್ತೆ ಇಷ್ಟೆಲ್ಲ ಅವಕಾಶ ಮಾಡ್ತೆ ಅಂದ್ರೆ ಭಾಳ ಚಲೋ ಆತ್ ನನಗೆ. ಅಲ್ಲ, ಒಂದು ಮಾತು ಕೇಳಿ,
ಕೇಳ್ಮಲ್ಲು.
ಕೆಲವೊಂದು ಶ್ರೀಮಂತರ ಮನ್ಯಾಗ ಹೆಣ್ಮಕ್ಳು ಹಿಂಗ ಇರ್ತೀರೇನು?
ಹೆಂಗ್ ಮಲ್ಲು?
ಮನ್ಯಾಗ ಗಂಡ ಇರಕಲ್ಲ ಕಾರ್ ಓಡ್ಸೋನ್ ಲವ್ ಮಾಡುದು, ಇಲ್ಲ ತೋಟಪಟ್ಟೆ ಕೆಲಸ ಮಾಡೋನ್ ಲವ್ ಮಾಡುದು, ಲಾಸ್ಟಿಗೆ ಏನಾರ ಗಂಡುಗಳಿಗೆ ಗೊತ್ತಾತಂದ್ರ ರುಂಡ ಕಡಿಸಿ ದಂಡಿಗೆ ಹೋಗೋದು ಹೋಗ್ಬಿಡುದು, ಇಲ್ಲ ದರ್ಗಾ ಜೈಲ್ನಾಗ ಬುರ್ಗ ತೆಗ್ಯಾಕ ಹಚ್ಬಿಡುದು. ಯಾಕ ಬಡ್ರ ಜೀವ ಹಂಗ ಬಂದಿರ್ತಾರ ನೋಡಿ, ಸತ್ರು ಕೇಳಾರ ದಿಕ್ಕಿರಂಗಿಲ್ಲ. ಚಲೋ ಮಾಡ್ತೀರವ, ಚಲೋ ಮಾಡ್ತೀರಿ ಅಂತದೆಲ್ಲ.
ನೋಡ್ ಮಲ್ಲು, ಈಗಾಗ್ಲೇ ನೀನು ಹುತ್ತದಲ್ಲಿ ಕೈ ಇಟ್ಟಿದ್ದೀಯ. ಸುಮ್ಮನೆ ಈ ವಿಷ ಸರ್ಪಿಣಿಯ ಕೈಯಿಂದ ಕಚ್ಚಿಸ್ಕೊಂಡು ಸತ್ತು ಹೋಗಬೇಡ. ಬದುಕಬೇಕು ಅನ್ನೋ ಆಸೆ ನಿನಗಿದ್ರ ಒಂದೇ ಒಂದು ಸಾರಿ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸು. ನಿನಗೆಷ್ಟು ದುಡ್ಡು ಬೇಕೋ ಕೇಳು, ನಾ ಬಿಸಾಕ್ತೀನಿ. ಆದ್ರೆ ನನ್ನ ಮನಸ್ಸಿನ ಕಾಮಾಗ್ನಿಯನ್ನ ನಂದಿಸದೆ ಹಾಗೆ ಹೋಗ್ಬೇಡ. ಬಾ.
ಅಂದರೆ ನಾನೀಗ ಹುತ್ತದಲ್ಲಿ ಕೈ ಇಟ್ಟ ಮುತ್ತೈದೆ. ಆಗಲಿ, ನಾನು ಪತಿವ್ರತೆ ಎಂದು ಸಾಬೀತುಪಡಿಸಲು ಹುತ್ತದಲ್ಲಿ ಕೈ ಹಾಕಿ ಕರಿ ಹಾವನ್ನು ಹೊರಗೆ ತೆಗೆದು. ಏನು ಬೇ, ಒಳ್ಳೆ ಜನ ಒಳ್ಳೆ ಮಂದಿ ಅಂತೇಳಿ ಈಗ ಕೆಲ್ಸಕ್ಕೆ ಸೇರಿದ್ರೆ ನೀ ನಿಮ್ಮ ಮನೆ ಮಾಡ್ತಿ ಅಂತ ಗೊತ್ತಿರ್ಲಿಲ್ಲವ? ಏನ್ ಬೇ, ಪಾಪ ಅವ್ರು ನೋಡಿದ್ರೆ ಹಂಗದಾರ, ನೀ ನೋಡಿದ್ರೆ ಹಿಂಗದಿ, ನಾ ಯಾಕಾರ ಇಲ್ಲಿ ಕೆಲ್ಸಕ್ಕೆ ಸೇರಿ ಅನ್ನೋಂಗಾಗಿತ್ತು ನನಗೆ. ಈ ನಮನೆ ಎಳ್ದಾಡ್ತಿ ಎಳಿ ರೊಟ್ಟಿ ಪಟ್ನ ಕಿತ್ತು ಅಂದ್ರ ಏ ಏನ್ ಬೇ, ಮೊದ್ಲ ಇನ್ನ ಎರ್ಕೋತನ ಐತಾರ್ಕೊಮ್ಮೆ. ಏ ಯಾರನ್ನಾರ ಸಾಯಿ ಹೊಡ್ಯಾಕೆವ ನೀ? ಅಲ್ಲ ಬೇ, ಹಿಂಗ ನಿಮ್ಮನೆ ಜಗ್ಗಿಡ್ತಿ ಬಂದ್ಬಿಡ್ತಾನ ತಿಳಿದ್ಯಾ? ನೋಡುವ, ಈ ನಿನ್ನ ರೊಕ್ಕ ರೂಪಾಯಿ, ಈ ನಿನ್ನ ಸೌಂದರ್ಯ ನಿನ್ನ ತಕ ಇಟ್ಕೋ. ಈ ನಿನ್ನ ರೊಕ್ಕ ರೂಪಾಯಿ ನಿನ್ನ ತಕ್ಕಿದ್ದಿತ್ತು. ಆದ್ರ ನಾ ಬಡವನ ಇರ್ಬೋದು, ಮೇಲಾಗಿ ಡ್ರೈವರ್ ನಾನು. ಸ್ವಲ್ಪ ನಾನು ತೆಕ್ ನಿಯತ್ ಅನ್ನೋದು ಜಾಸ್ತಿನ ಐತಿ. ಈ ನಿನ್ನ ರೊಕ್ಕ ರೂಪಾಯಿ ನಾಯಿ ಮುಂದೆ ಹೋಗಿದ್ರೆ ನಾಯಿ ತಿನ್ನಂಗಿಲ್ಲ. ಆದ್ರೆ ನನ್ನ ತೆಕ್ಕಿರೋ ಸ್ವಾಭಿಮಾನ ನಿನ್ನ ರೊಕ್ಕದಕ್ಕಿಂತ ಬೆಲೆ ಬಾಳೋದು. ಮೇಲಾಗಿ ನಮ್ಮ ಅಪ್ಪ ಒಂದ್ ಮಾತು ಹೇಳಣ, ನೋಡಪ್ಪ, ಗಂಡ ಸತ್ತ ಹುಡ್ಸಿನಿ ಅಂದ ಮೇಲೆ ದುಡಿದು ಬೆವರು ಸುರ್ಸು, ಇನ್ನೊಬ್ರು ಹೆಂಡ್ರ ನೋಡಿ ಜ್ವಲ್ ಸುರಿಸ್ಬೇಡ ಅಂತ ಹೇಳಣ.
ಏನಂತ?
ನಿನಗೂ ನಿನ್ನ ಮನೆಗೆ ಗುಡ್ ಬಾಯ್. ಬರ್ತೀನಿ.
ನೋಡ್ ಮಲ್ಲು, ನನ್ನ ಮಾತನ್ನ ನಿರಾಕರಿಸಿ ಹೋದದ್ದೇ ಆದ್ರೆ ನೀನ್ ಈ ಮನೆ ಹೊಸ್ತಿಲನ್ನ ಸಹಿತ ದಾಟೋದಿಲ್ಲ. ಹುಷಾರ್. ನನ್ನ ಕಾಮದಾಹವನ್ನ ಈಡೇರಿಸಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನನ್ನ ಮಾವನನ್ನ ಈ ಮನೆಯಿಂದಾನೇ ಹೊರ ಹಾಕದೆ ಎಲ್ಲಿ ನನ್ನ ಕಾಮಾಗ್ನಿಯನ್ನ ಈಡೇರಿಸಿಕೊಳ್ಳಲು ನನ್ನತ್ತೆ ಅಡ್ಡಿ ಆಗ್ತಾಳೋ ಅಂತ ತಿಳಿದು ಅವಳ ಮೇಲೆ ಇಲ್ಲ ಸಲ್ಲದ ಆಪಾದನೆಯನ್ನ ಕೊಟ್ಟು ಭಿಕ್ಷೆ ಬೇಡಲು ರೋಡಿ ಕಟ್ತೆ. ಎಷ್ಟೆಲ್ಲ ಮಾಡಿದವಳು ನಾನು, ಇನ್ನು ನಿನ್ನಂಥವನು ನನಗ್ಯಾವ ಲೆಕ್ಕ? ನೋಡ್ಮಲ್ಲು, ನನ್ನ ಮಾತನ್ನ ನಿರಾಕರಿಸದೆ ಒಂದೇ ಒಂದು ಸಾರಿ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸು.
ವಾ
ಇರದಿದ್ರೆ ಚೀರಾಡಿ ಜನ ಕೂಡಿಸ್ತೀನಿ, ನನ್ನ ಹಿಡ್ಕೊಳಕ್ ಬಂದಿದ್ದ ಅಂತ ಕತೆ ಕಟ್ತೀನಿ. ಸಾಯೋವರೆಗೂ ಜೈಲು, ಜೈಲಿನಲ್ಲಿ ಕಂಬಿ ಅನ್ಸೋ ಹಾಗೆ ಮಾಡ್ತೀನಿ. ನೋಡ್ಮಲ್ಲು, ಸುಮ್ಮನೆ ಜೈಲಿನಲ್ಲಿ ಬಿದ್ದು ಸತ್ತು ಹೋಗೋದಕ್ಕಿಂತ ಒಂದೇ ಒಂದು ಸಾರಿ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸಿ.
ಮಾಡು. ಏ ಸುಮ್ಮನೆ, ಆ ಜೇಲ್ ಕಂಬಿ ಅನ್ಸೋಕಿಂತ ಈ ನರಕದಾಗ ಬೀಳ್ದ ಸಾಯಾಕ ನಾವಲ್ಲವ. ಅವ ಬಿದ್ದ ಸಾಯಾಕತನ ನನಗ ಅದು ನೋಡಕ್ಕಾಗಲ್ಲ. ನನಗೂ ಸಾಯಂತೆ ಬೇಡವ, ಒಟ್ಟ ಒಲ್ಲೆ ನಾನು ಕೈ ಮುಗುತ್ತನವ. ನಿಮ್ಮ ಅತ್ತಿ ನಿಮ್ಮ ಮಾವನ್ ನೀ ಹೊರಗೆ ಹಾಕಿರ್ಬೋದು, ಅವರು ನಿಮ್ಮ ಮನೆಯವ್ರು. ಆದ್ರ ನಾ ಹಂಗಲ್ಲ. ನಾವೇನ್ರಿ ದುಡ್ಕೊಂಡ್ ತಿನ್ನೋರು. ಈ ಮನಿ ಇಲ್ಲ ಅಂದ್ರೆ ಮತ್ತೊಂದ್ ಮನಿ, ಈ ಮನಿ ಹೆಗಲ ಮ್ಯಾಲ ಮುಂದಿನ ಮನಿ ತಲಿ ಮ್ಯಾಲ. ದುಡ್ಕೊಂಡ್ ತಿನ್ನೋರ್ಗೆ ಯಾರ ಮನಿ ಆದ್ರೆ ಏನು? ನೀ ಹಿಂಗದಿ ಅಂತ ನನಗೆ ಗೊತ್ತಿರ್ಲಿಲ್ಲ. ಅವಾಗವಾಗ ಹೇಳ್ತಿದ್ದವ, ಆದ್ರೆ ಇಟ್ಟು ಚಿಟಕ್ ಪಿಟಕಿದೆ ಅನ್ನೋದು ಗೊತ್ತಿರ್ಲಿಲ್ಲ ನನಗ. ಬರ್ತೀನಿ, ಗುಡ್ ಬಾಯ್.
ಮಲ್ಲು! ಅಯ್ಯೋ, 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 ರೀ!
ನೀವು ಬರೋದು ಸ್ವಲ್ಪ ತಡವಾಗಿದ್ರೆ ಈ ಮಲ್ಲು ನನ್ನ ಶೀಲವನ್ನೇ ಹಾಳು ಮಾಡ್ತಿದ್ದೆ ರೀ.
Wow, fantastic, fantastic. ಈ ನಿನ್ನ ಕಾಮ ಚಪಲತೆಯ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡಬೇಕಾಯ್ತಾನೆ. ಏನಾಗ್ಬೇಕಾಯ್ತು? ನನಗೆ ಯಾಕೆ ಮೋಸ ಮಾಡ್ದೆ ಹೇಳು?
ಹೇಳ್ತೀನಿ, ಅದು ಅದು ಇಲ್ಲಿವರೆಗೂ ಹಣದ ಮೇಲಿದ್ದ ವ್ಯಾಮೋಹದಿಂದ ನನ್ನ ತಾಯಿ ಹೇಳಿದ ಹಾಗೆ ಕೇಳ್ತಾನೆ ಬಂದೆ. ನನಗೆ ದುಡ್ಡಿರೋರು ಬೇಕಾಗಿತ್ತು, ಹುಡುಕ್ತಿದ್ದೆ. ಅಷ್ಟರಲ್ಲಿ ನಿಮ್ಮ ಪರಿಚಯವಾಯಿತು. ಎಲ್ಲಿ ನಿಮ್ಮ ಹತ್ರ ಇರೋ ಸಿರಿ ಸಂಪತ್ತನ್ನ ದೋಚ್ಕೊಂಡು ಹೋಗೋದಕ್ಕೆ ನನ್ನ ಅತ್ತೆ ಮಾವ ಅಡ್ಡಿ ಆಗ್ತಾರೋ ಅಂತ ತಿಳಿದು ಅವರ ಮೇಲೆ ಇಲ್ಲ ಸಲ್ಲದ ಆಪಾದನೆಯನ್ನ ಕೊಟ್ಟು ಈ ಮನೆಯನ್ನಂದೇ ಹೊರಗಾಗ್ದೆ. ಇಷ್ಟಕ್ಕೆಲ್ಲ ನಾನೇ ಕಾರಣ. ದಯವಿಟ್ಟು ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡ್ರಿ.
ಸರಾಸರಿ ಕ್ಷಮೆ, ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ ಬರಕೂಡುದು. ಹೇ, ಹೆಣ್ಣಿನ ಮಾತು ಕೇಳಬಾರದು, ನೆರಳಿನ ಬೆನ್ನು ಹತ್ತಬಾರದು ಅಂತ. ಈ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರತ್ನಗಳನ್ನೇ ಕಳೆದುಕೊಂಡ ಪಾಪಿ ನಾನು. ಈ ಮನಸ್ಸನ್ನೇ ಕಲ್ಲು ಮಾಡಿ ಈ ಕೈಗಳಿಂದ ನನ್ನ ತಂದೆ ತಾಯಿಯನ್ನು ಹೊರಗೆ ಹಾಕಿಯಲ್ಲ, ಎಂತ ಲಜ್ಜೆಗೆಟ್ಟ ಹೆಣ್ಣು ನೀನು. ಇಷ್ಟೆಲ್ಲ ನೀನು ಮಾಡಿದ್ದು ದುಡ್ಡಿಗಾಗಿ, ದುಡ್ಡಿಗೋಸ್ಕರ. ಏ, ದುಡ್ಡಿಗಾಗಿ ಸೂಳಿಯು ಕೂಡ ರಸ್ತೆಗಿಳಿದು ಬಂದು ನಿಂತ್ರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಅವಳಿಗೂ ನಿನಗೂ ಏನ್ ವ್ಯತ್ಯಾಸ? ಗರತಿ ಎಂಬ ಪಟ್ಟಕ್ಕೂ ಸೂಳಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಏನಂದೆ ನೀನು? ನಾನು ನಿನ್ನ ಹೆಸರಿಗಷ್ಟೇ ಗಂಡನ? ಹಾಗಾದ್ರೆ ಈ ಕೈಯಿಂದ ಕಟ್ಟಿದ ಕರಮಣಿ ನಿನ್ನ ಕೊರಲೆದಕ್ಕೆ ಹರಿದು ಬಿಸಾಕೆ.
ತಾಳಿ ಯಾವ ತಾಳಿ? ಎಲ್ಲಿದೆ ನಿನ್ನ ತಾಳಿ? ತಾಳಿ ಕಟ್ಟಿದರೂ ಗಂಡ ನೀನಾಗಲಿಲ್ಲ ಅಂದಮೇಲೆ ಈ ಕರಿಮಣಿಯ ಮಾಲೀಕ ನೀನಲ್ಲ. ಹಾ, ಈ ಕರಿಮಣಿಯ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನಾನಲ್ಲ. ಹೌದು, ಧರ್ಮೇಚ್ಛ ಅರ್ಥೇಚ್ಛ ಕಾಮೇಚ್ಛ ನಾಥೇಚ್ಛ ರಾಮಿ ಎಂದು ಈ ಸಮಾಜದ ಗುರು ಹಿರಿಯರ ಮುಂದೆ, ತಂದೆ ತಾಯಿಯ ಮುಂದೆ, ಬಂಧು ಬಳಗದ ಮುಂದೆ ಕೈ ಹಿಡಿದು ನಿನ್ನನ್ನು ಈ ಮನೆಗೆ ಕರೆದುಕೊಂಡು ಬರಲಿಲ್ಲ. ಈ ನಿನ್ನ ಅಂಗ ಸೌಂದರ್ಯಕ್ಕೆ ಬೆರಗಾಗಿ ಈ ನಿನ್ನ ಕಲಿಕೆಯ ಮಾತನ್ನೇ ಕಲಿತು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಒಂದೇ ಒಂದು ಹೂವಿನ ಹಾರ ಹಾಕೊಂಡು ಈ ಮನೆಗೆ ನಿನ್ನನ್ನು ಕರ್ಕೊಂಡು ಬಂದೆ. ಮಹೇಂದ್ರನ ಹೆಂಡತಿ ಅಂತ ಯಾರಿಗೂ ಗೊತ್ತಿಲ್ಲ ಅಂದಾಗ ಆ ಕರಿಮಣಿ ಮಾಲೀಕ ನಾನಾಗಲು ಸಾಧ್ಯವೇ? ಇವಾಗ ಅರ್ಥ ಆಗ್ತಾ ಇದೆ. ಪ್ರೀತಿ ಪ್ರೇಮ ಅಂತ ಬಿಟ್ಟು ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ನಿಶ್ಚಯ ಮಾಡಿದ ಕನ್ಯೆಯನ್ನು ನಾನು ಮದುವೆ ಮಾಡಿಕೊಂಡಿದ್ರೆ ಈ ನನ್ನ ಮಣಿ ಬಂಗಾರವಾಗ್ತಾ ಇತ್ತು. ಹೆಣ್ಣಿನ ಮನಸ್ಸು ಹೂವಿನಂತೆ ಇರಬೇಕು ವಿನಃ ವಿಷ ತುಂಬಿದ ಹಾವಿನಂತಿರಬಾರದು. ನಿನ್ನೆ ನಾನು ಸುಮ್ಮನೆ ಬಿಡ್ತೇನೆ ಅನ್ಕೊಂಡೆ, ಬಿಡೋದಕ್ಕೆ ಸಾಧ್ಯನೇ.
ಅಪ್ಪಾರ.
ನನ್ನ ತಂದೆ ತಾಯಿ ಎಲ್ಲಿದ್ರು ನಾನು ಹುಡುಕ್ತೀನಿ, ಅವರ ಕಾಲಿಗಳ ಕ್ಷಮೆ ಕೇಳಿಸ್ತೇನೆ.
ಸರಿ ರೀ. ಆಯ್ತ್ರಿ.
ಅನಂತರ ಇವಳ ಕಥೆಯನ್ನು ನಾನೇ ಮುಗಿಸ್ತೇನೆ.
ಆಯ್ತು.
ನಾನು ಬರೋವರೆಗೆ ಸ್ವಲ್ಪ ಮನೆಗಳಿಗೆ ಜೋಪಾನ.
ಸರಿ ರೀ ಅಪ್ಪ, ಆಯ್ತು. ಆದ್ರಲ್ಲ ಮತ್ತ ಇವ್ ನೋನ್ ಆಗ ಇಟ್ಟು ಕಾಲ್ ಮರ್ಲೆ ಹೊಡ್ಕೋತಿದ್ರ ನಿನ್ ಬಾಳೆ ಯಾಕೆ ಹಿಂಗಿರ್ತೈತಿ? ಹೌದಿಲ್ರಿ? ಅದಕ್ಕ ತಿಳಿದವ್ರು ಹೇಳ್ತಾರ, ತಿರ್ವಿಗೊಮ್ಮೆ ಎತ್ತ ಬಡಿಬೇಕತ್ತ, ತಿಂಗಳಿಗೊಮ್ಮೆ ಹೆಂಡತಿ ಬಡಿಬೇಕತ್ತ, ಅಂದ್ರ ಸುದ್ದಿಯಾಗಿರ್ತಾರ ಅವ್ರು. ಆದ್ರ ಚಲೋ ಇದ್ದ ಹೆಣ್ಮಕ್ಳನ್ನ ಬಡಿಬೇಡ್ರಪ್ಪ, ಮತ್ ಊರ್ ಸನ್ನೆ ಐತಿ ನನ್ ಬಂದ್ ಕನಾಸ್ತಾರ ಅವ್ರು. ದಾರಿ ಬಿಟ್ಟು ಹೆಣ್ಮಕ್ಳನ್ನ ಅಷ್ಟ ಬಿಡ್ರಿಯಪ್ಪ. ಯಾಕಂದ್ರ ತಂದೆ ತಾಯಿ ನಮ್ಮನ್ನ ಹೆತ್ತು ಹೊತ್ತು ಸಾಕಿ ಅತ್ತಾಗ ರಂಬಿಸಿ ಉಣ್ಣಿಸಿ ತಿನ್ನಿಸಿ ದೊಡ್ಡವ್ರು ಮಾಡಿರ್ತಾರಂದ್ರ ನಮ್ಮ ಮದುವೆ ವಿಚಾರದಾಗ ಅವ್ರು ಒಳ್ಳೆ ನಿರ್ಧಾರನ ಮಾಡಿರ್ತಾರ. ಆದ್ರ ನಾವು ಅವಸರಕ್ಕೆ ಬಿದ್ದ ಕಾಲೇಜ್ಗೆ ಹೋದಾಗ ಲವ್ ಲೆಟರ್ ಹೋಗದ್ನೆ, ಕಾಲೇಜ್ಗೆ ಹೋದಾಗ ಲವ್ ಮಾಡಿ ಲಪಡ ಮಾಡ್ಕೊಂಡೆ ಅಂತೇಳಿ ಗುರುತು ಪರಿಚಯ ಇಲ್ಲದ ಹೆಣ್ಣುಗಳನ್ನ ಮದುವೆಯಾಗಿ ಮನೆಗೆ ಕರ್ಕೊಂಡ್ ಬರ್ತೀವಿ. ಇನ್ನು ಮಕ್ಳು ದಾರಿ ಬಿಡ್ತಾರ ಅಂತ ತಂದೆ ತಾಯಿ ಮನ್ಯಾಗ ಸ್ವೀಕಾರ ಮಾಡ್ತಾರ. ಆದ್ರ ಈ ಗುರುತು ಪರಿಚಯ ಇಲ್ಲದ ಹೆಣ್ಣುಗಳು ನಮ್ಮ ಮನೆ ಬೃಂದಾವನ ಮಾಡೋಕ್ಕಿಂತ ಸುಡುಗಾಡು ಮಾಡಿ ಇಡುವುದ ಹೆಚ್ಚಿಂದಿರ್ತಾರೆ. ಹಣ ಯಾತ್ಲಿ ಹೆಂಗಿತ್ತಪ್ಪ ಇವ್ರ ಸಂಸಾರ. 35 ವರ್ಷಗಳ ಕಾಲ ದೇಶ ಸೇವೆ ಮಾಡಿ ವಿಶ್ರಾಂತಿಗೆಂದ ಬಂದ ಸೈನಿಕನ ಕತೆ ಎಲ್ಲಿಗೆ ಹಚ್ಚಿದೇವು ಭಗವಂತ. ಬೇಡಪ್ಪ, ಈ ಪ್ರಪಂಚದಾಗ ಇಬ್ಬರಿಗೆ ನೋಡಿ ಕಷ್ಟ ಕೊಡು. ಒಬ್ಬ ಇಡೀ ದೇಶಕ್ಕೆ ಕಷ್ಟಪಟ್ಟು ಅನ್ನ ಹಾಕೋ ರೈತ ಆದ್ರ, ಇನ್ನೊಬ್ಬ ಇಡೀ ದೇಶವನ್ನೇ ಕಣ್ಣ ರೆಪ್ಪೆಯಲ್ಲಿ ಕಾಪಾಡುವಂತ ವೀರ ಸೈನಿಕ. ಇವರ ಇಬ್ಬರ ಜೀವನದಲ್ಲಿ ಈ ತರ ದುರ್ಘಟನೆ ಯಾವತ್ತೂ ನಡಿಬಾರ್ದು ತಂದೆ, ನಡಿಬಾರ್ದು. ಅವರ ಸಂಸಾರ ಮತ್ತೆ ಒಂದಾಗಿ ಹಾಲು ಜೇನಿನಂತೆ ಬೆರೆತಾರೆ, ಅಷ್ಟೇ ಸಾಕು. ಎಲ್ಲಿಗೆ ಹಸ್ತನ ನೋಡೋಣ ಭಗವಂತ, ಬರ್ತೀನಿ.
ಬೆಳ್ಳುಬ್ಬಿ ಹಾಗೂ ಸುತ್ತಮುತ್ತಲಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಕಲಾಪ್ರೇಮಿಗಳಿಗೆ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಮ್ಮನ್ನು ಕರೆಸಿ ಇಲ್ಲಿ ಒಂದು ಕಾರ್ಯಕ್ರಮವನ್ನು ನೆರವೇರಿಸಲು ಒಂದು ಅವಕಾಶ ಕೊಟ್ಟಂತ ಒಂದು ಬೆಳ್ಳುಬ್ಬಿ ಗ್ರಾಮದ ಕಮಿಟಿಯವರಿಗೆ, ಅದೇ ತರನಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯುತ್ತಮವಾಗಿ ಸ್ಟೇಜ್ ಹಾಕಿರ್ತಕ್ಕಂಥ ನ್ಯೂ ರೇಣುಕಾದೇವಿ ಡ್ರಾಮಾ ಸೀನ್ಸ್ ತುಂಗಳವರೆಗೂ, ಅದೇ ತರನಾಗಿ ಅತ್ಯುತ್ತಮವಾಗಿ ಸಂಗೀತ ನೀಡಿರ್ತಕ್ಕಂಥ ಶ್ರೀ ಬಸವರಾಜ್ ಯಲ್ಲಟ್ಟಿ ಹಾಗೂ ಸಂಗಡಿಗರಿಗೂ ಕೂಡ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇಲ್ಲಿವರೆಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದಂಥ ನಾಟಕ ಶ್ರೀ ಅಂಜನಿ ಪುತ್ರ ನಾಟಕ ಸಂಘ, ಚಿಕ್ಕಾಲಗುಂಡಿ, ತಾಲೂಕು ಬೀಳಗಿ, ಜಿಲ್ಲಾ ಬಾಗಲಕೋಟೆ. ಇದೇ ನಿಮ್ಮ ಪಕ್ಕದ ಹಳ್ಳಿಯ ಒಂದು ಚಿಕ್ಕಾಲಗುಂಡಿ ಗ್ರಾಮದ ಒಂದು ಸಣ್ಣ ಒಂದು ತಂಡ. ಈ ಒಂದು ಕತೆ ಶ್ರೀ ಕನಸುಗಾರ ಕವಿ ರಮೇಶ್ ಎಚ್ ಬಡಿಗೇರ್ ಬರೆದಂಥ ಕಲಾಕೃತಿ. ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗುರ ಹಾಗೂ ನೇಗಿಲಿಗೆ ಸಿಂಗಾರ, ರೈತನಿಗೆ ಬಂಗಾರ, ಹತ್ತು ಹಲವಾರು ಕೃತಿಗಳನ್ನು ಬರೆದಂಥ ಕವಿಗಳೇ ಈ ಒಂದು ನಾಟಕವನ್ನು ಬರೆದಿದ್ದಾರೆ. ಇದು ಬರೆಯ ಕವಿಯ ಕಾಲ್ಪನಿಕ ಅಲ್ಲ, ಒಬ್ಬರ ಸೈನಿಕರ ಜೀವನದಲ್ಲಿ ನಡೆದಂಥ ನಿಜವಾದ ಘಟನೆಯನ್ನು ಆಧಾರಿತವಾಗಿ ಇಟ್ಟುಕೊಂಡು ಈ ಒಂದು ನಾಟಕವನ್ನು ರಚನೆ ಮಾಡಿದ್ದಾರೆ. ಏನೋ ತಪ್ಪು ತಡೆಗಳಾಗಿದ್ರೆ ತಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ತಪ್ಪು ಮಾಡ್ಯಾರ ಅಂತ ಮನಸ್ಸ್ರಿ. ನಮ್ಮ ನಾಟಕ ತಮಗೇನಾದರೂ ಇಷ್ಟ ಆಗಿದ್ರೆ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಿ ನಮ್ಮನ್ನು ಆಶೀರ್ವದಿಸಿ. ಧನ್ಯವಾದ. ಬಹಳ ಒಂದು ನಂಬಿಕೆ ಇಟ್ಟು ಚಿಕ್ಕಾಲಗೊಂಡವರೆಗೂ ಬಂದು ಹಿರಿಯರು ನಮ್ಗೆ ನಾಟಕವನ್ನು ಒಪ್ಸಿದ್ರಿ. ಇಲ್ರಿ ಹಿರಿಯರ, ನಂಬಿಕೆ ಇಡ್ರಿ. ಈ ಚಿಕ್ಕ ಕಲಾವಿದ ನಿಮ್ಮ ಒಂದು ನಂಬಿಕೆಗೆ ಯಾವತ್ತೂ ದ್ರೋಹ ಬಗೆಯಂಗಿಲ್ಲ. ನನಗ ದೇವರು ಎಷ್ಟು ಶಕ್ತಿ ಕೊಟ್ಟನ ಅಷ್ಟು ಶಕ್ತಿ ಮೀರಿ ನಾನು ಪ್ರಯತ್ನ ಪಟ್ಟು ನಿಮ್ಗೆ ಕಾರ್ಯಕ್ರಮ ಒಳ್ಳೆ ರೀತಿಯಿಂದ ನಡೆಸ್ಕೊಡ್ತೀನಿ ಅಂತ ಕೇಳ್ಕೊಂಡಿದ್ನಿ. ಆ ಒಂದು ನಂಬಿಕೆ ಉಳಿಸ್ಕೊಂಡಿದ್ದಕ್ಕೆ ಈಗಾಗಲೇ 2000 ರೂಪಾಯಿ ಒಂದು ಖುಷಿಯನ್ನು ಕೊಟ್ಟು ನಮ್ಗೆ ಆಶೀರ್ವದಿಸ್ಯಾರ. ಪರಯ್ಯ ನಾಗಯ್ಯ ಮಠಪತಿ ಇವರಾದ್ರೂ ಕೂಡ ಶ್ರೀಗಳು ಆಶೀರ್ವಾದ ರೂಪವಾಗಿ 100 ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರೆ. ಇವರಿಗೂ ಕೂಡ ಆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ. ಈ ಒಂದು ತಾಯಿಯ ಋಣ ಮಣ್ಣಿನ ಗುಣ ಅರ್ಥಾತ್ ಕರಿಮಣಿ ಮಾಲೀಕ ನೀನೆಲ್ಲ ನಾಟಕ ಇನ್ನು ನಾ ಆಗಲೇ ಹೇಳಿದಂತೆ 99 ಪ್ರಯೋಗ ಮುಕ್ತಾಯಗೊಳ್ಳುವ ಸ್ಥಿತಿಯಲ್ಲಿದೆ. ಇನ್ನು ನಾಳೆ 100ನೇ ಪ್ರಯೋಗ, 101ನೇ ಪ್ರಯೋಗ, 101ನೇ ಪ್ರಯೋಗ ಮಳೆಯಪ್ಪನ ಕೋಲಾರ ಇವರು ಕೂಡ 50 ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರೆ. ಕೊಟ್ಟಂತ ಮನೆಯವರಿಗೆ ಆ ದೇವರು ಆಯಸ್ ಆರೋಗ್ಯ ಕೊಟ್ಟು ಕಾಪಾಡಲಿ. 101ನೇ ಪ್ರಯೋಗ ಇಲ್ಲೇ ನಿಮ್ಮ ಪಕ್ಕದ ಹಳ್ಳಿಯ ಹಂಗರ್ಗಿಯಲ್ಲಿ 15ನೇ ತಾರೀಕು ಹಂಗರ್ಗಿ ಅಲ್ರಿ, ಹಂಗರ್ಗಿ ನಾಳೆಲ್ದ ನಾಡಿದ್ದು ಹಂಗರ್ಗಿಯಲ್ಲಿ ಇದೇ ನಾಟಕ ಪ್ರಾರಂಭಗೊಳ್ಳಲಿದೆ. ಯಾರಾದ್ರೂ ನೋಡಲ್ದವರು ಒಳ್ಳೆ ಒಳ್ಳೆ ನಾಟಕ ಇತ್ತು ಹೋಗ್ರಿ ಅಂತೇಳಿ ಕಳಿಸಿ ಆಶೀರ್ವದಿಸಿ ಈ ಒಂದು ಕಲಾ ತಂಡವನ್ನು ಹರಿಸಿ ಬೆಳೆಸಿ. ಈಗ ನಿಮ್ಮ ಆಶೀರ್ವಾದದಿಂದ ಒಂದು ವರ್ಷದ ಒಳಗೆ 99 ಪ್ರಯೋಗ ಬಂತು, 101 ಪ್ರಯೋಗ ಬಂತು. ನಿಮ್ಮೆಲ್ಲರ ಆಶೀರ್ವಾದದಿಂದ ಸ್ವಲ್ಪ ದಿನದಲ್ಲೇ 1000 ಪ್ರಯೋಗಗಳನ್ನು ಕಾಣಲಿ ಅಂತ ಎಲ್ಲರೂ ದಯಮಾಡಿ ಆಶೀರ್ವಾದ ಮಾಡ್ರಿ. ಈ ಒಂದು ಚಿಕ್ಕ ಕಲಾ ತಂಡಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಸದಾಕಾಲ ಇರಲಿ. ಇವತ್ತು ಬೆಳ್ಳುಬ್ಬಿ ಗ್ರಾಮ ಒಂದು ಒಳ್ಳೆ ಕೆಲಸ ಏನ್ ಮಾಡೈತೆ ಅಂದ್ರ, ಇವತ್ತು ಅದಕ್ಕೆ ಇದಕ್ಕೆ ದುಡ್ಡು ಖರ್ಚು ಮಾಡ್ತಾರೆ. ಆದ್ರ ಈ ಒಂದು ಗ್ರಾಮ ತಿಳಿದವ್ರು ಅದಾರ, ಕಲೆಯ ಊರು, ಕಲೆಯ ಒಂದು ತವರೂರಾದಂಥ ಈ ಒಂದು ಗ್ರಾಮದವರು ಇವತ್ತು ಸರಿ ಸುಮಾರು ಒಂದು ಬೆಳುಬ್ಬಿ ಗ್ರಾಮದವರು ಒಂದು 20 ಜನ ಕಲಾವಿದರಿದ್ದೀವಿ. ನಾವು ಅಷ್ಟ ಅನ್ನ ಉಣ್ಣೋದಲ್ದ ಈ ಗ್ರಾಮದ ಹೆಸರು ಹೇಳಿ ನಮ್ಮ ಮನೆಯವ್ರ ಮೊದಲಾಗಿ ಒಂದು ವಾರದ ಪೂರ್ತಕರ ಅನ್ನ ಒಂದು ಈ ಊರಿಗೆ ಹರಿಸ್ತಾರ ಅಂತ ನಾ ಕೇಳ್ಕೊತೀನಿ. ಯಾವತ್ತು ರಂಗಭೂಮಿಯ ಕಲಾವಿದರಿಗೆ ಅನ್ನ ಹಾಕೋ ಊರಾಗ್ಲಿ ಅಂತ ಆ ಭಗವಂತನಲ್ಲಿ ಕೇಳ್ಕೊತೀನಿ. ಈ ಗ್ರಾಮಕ್ಕೆ ಆ ದೇವರು ಸದಾಕಾಲ ಮಳೆ ಬೆಳೆ ಕೊಟ್ಟು ಕಾಪಾಡಲಿ. ಅದೇ ತರನಾಗಿ ವಿಠಲ್ ಚಿಕ್ಕಾಲಗುಂಡಿ ಅಂತ ಹೊಡೆದ್ರೆ ಯೂಟ್ಯೂಬ್ನಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ನಲ್ಲಾಗಲಿ ನನ್ನ ನಂಬರ್ ಸಿಗುತ್ತೆ. ಆಜುಬಾಜು ಹಳ್ಳಿಯಲ್ಲಿ ನಾಟಕಗಳು ಬೇಕಾಗಿದ್ರೆ ವಿಠಲ್ ಚಿಕ್ಕಾಲಗುಂಡಿ ಅಂತ ಹೊಡೆದು ಅದ್ರಲ್ಲಿ ನಂಬರ್ ಸಿಗುತ್ತಾ, ಕಾಂಟ್ಯಾಕ್ಟ್ ಮಾಡ್ರಿ. ಅದೇ ತರನಾಗಿ ನಮ್ಮ ಇನ್ನೂ ಹೊಸ ನಾಟಕಗಳು ಈ ಒಂದು 2014ಕ್ಕೆ ಈ ನಾಟಕವನ್ನು ಪ್ರಾರಂಭ ಮಾಡಿದ್ದೀವಿ. ಈಗ ಮತ್ತೊಂದು ಹೊಸ ಹೊಸ ನಾಟಕ 2025ಕ್ಕೆ ನಂಬಿದವರ್ಯಾರು ನನ್ನವರಲ್ಲ, ನಂಬಿದವರ್ಯಾರು ನನ್ನವರಲ್ಲ ಎಂಬ ಒಂದು ನಾಟಕವನ್ನು ಶ್ರೀ ನಮ್ಮ ಈ ಒಂದು ನಾಟಕದಲ್ಲಿ ಮಗನ ಪಾತ್ರ ಮಾಡಿದಂಥ ಶಿಪುತ್ರನ ಬೆಟಗೇರಿ ಇವರು ರಚಿಸಿದಂಥ ಒಂದು ವಿಭಿನ್ನವಾಗಿ ಒಂದು ವಿಶೇಷವಾಗಿ ರಚಿಸಿದಂಥ ಕತೆ ಈಗಾಗಲೇ ಒಂದು ಪ್ರಯೋಗ ಆಗಿದೆ, ಇನ್ನೂ ಮುಂದೆ ನುಗ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ನಾಟಕದಂತೆ ಆ ನಾಟಕವು ಯಶಸ್ವಿಗೊಳ್ಳಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಇನ್ನೇನು ಒಂದು ಕೊನೆಯ ಡ್ಯಾನ್ಸ್ ಆಗುವ ಒಂದು ಕೊನೆಯ ಸನ್ನಿವೇಶದೊಂದಿಗೆ ನಮ್ಮ ನಾಟಕ ಮಂಗಲ ಸ್ವರೂಪಗೊಳ್ಳುವುದು. ಈ ಒಂದು ನಾಟಕವನ್ನು ಮುಗಿಸಿ ತಮ್ಮ ತಮ್ಮ ಮನೆಗೆ ಜೋಪಾನವಾಗಿ ಸೇರಿ ದಯಮಾಡಿ ಎಲ್ಲರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ದೇನಂದ್ರ, ಇವತ್ತು ಯುವಕರು ಏನ್ ಮಾಡ್ತೀವಪ್ಪ ಅಂದ್ರೆ ದೊಡ್ಡ ದೊಡ್ಡ ಮನಿ ಕಟ್ಟಿಸ್ಬೇಕು, ಭಾಳ ರೊಕ್ಕ ಮಾಡ್ಬೇಕು, ದೊಡ್ಡ ದೊಡ್ಡ ಕಾರ್ ಗಾಡಿ ತಗೋಬೇಕಂತ ಕನಸು ಕಟ್ಕೋತೀವಿ. ದಿನ ರಾತ್ರಿ ಕನಸು ಅವನ ಕಾಣ್ತೀವಿ, ಕಾಣ್ರಿ, ತಪ್ಪೇನಿಲ್ಲ. ದೊಡ್ಡ ಕಾರ್ ತಗೋರಿ, ದೊಡ್ಡ ಮನಿ ಕಟ್ಟಿಸ್ರಿ, ಭಾಳ ರೊಕ್ಕ ಮಾಡ್ರಿ. ಆದ್ರೆ ದೊಡ್ಡ ಮನಿ ತಗೊಂಡವ, ದೊಡ್ಡ ಕಾರ್ ಗಾಡಿ ತಗೊಂಡವ, ದೊಡ್ಡ ಮನಿ ಕಟ್ಟಿಸಿದವ ಅಷ್ಟ ನಿಜವಾದ ಶ್ರೀಮಂತ ಅಲ್ಲ. ಈ ಪ್ರಪಂಚದಾಗ ನಿಜವಾದ ಶ್ರೀಮಂತ ಯಾರಾದ್ರೂ ಇದ್ರ ತನ್ನ ಹೆತ್ತ ತಂದೆ ತಾಯಿ ಕಣ್ಣಾಗ ನೀರು ಹಾಕಿಸ್ಲಾರ್ದ ಯಾವ ಕೊನೆ ಉಸಿರು ತನ್ನ ಅನ್ನ ಹಾಕಿ ಜಾಕೆಲ್ಲ ನೋಡ್ಕೊತ ನಾವ ನಿಜವಾದ ಶ್ರೀಮಂತ. ಯಾಕಂದ್ರ ಇವತ್ತ ನಾವು ಯುವಕರು ತಪ್ಪು ಏನ್ ಮಾಡಾಕತ್ತೀವಿ ಅಂದ್ರ ಸಾವಿರಾರು ರೂಪಾಯಿ ಖರ್ಚು ಮಾಡಿ ನಾಯಿ ತಂದು ಮನ್ಯಾಗ ಇಟ್ಕೊಳಕತ್ತೀವಿ, ಆದ್ರ ತಾಯಿಗೆ ಕೂಳ್ ಹಾಕ್ಲಾರ್ದ ಹೊರಗೆ ಹಾಕಾಕತ್ತೀವಿ. ಅಂತ ತಪ್ಪು ಯಾರು ಮಾಡಬೇಡ್ರಿ. ಯಾಕಂದ್ರ ತಂದೆ ತಾಯಿಗಳು ಮನುಷ್ಯನ ಎರಡು ಕಣ್ಣುಗಳಿದ್ದಂಗ, ಅವೆರಡೂ ಕಳ್ಕೊಂಡ್ರ ಅಂದ್ರ ನಮ್ಮ ಪ್ರಪಂಚನ ಗಪ್ಪಾದಂಗ. ಅದನ್ನ ಕಳ್ಕೊಂಡವ್ರಿಗೆ ಅರಿವು ಇರುತ್ತ. ದಯಮಾಡಿ ಇದ್ದವರ ಅವರನ್ನ ಸರಿಯಾದ ರೀತಿಯಲ್ಲಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಅವ್ರನ್ನ ಅವರ ಆಶೀರ್ವಾದ ಸದಾಕಾಲ ಮನುಷ್ಯನ ಮೇಲೆ ಇತ್ತಂದ್ರ ಮನುಷ್ಯನ ಏಳಿಗೆ ಹೆಚ್ಚಾಕತಿ. ಅದಕ್ಕೆ ಎಕ್ಸಾಂಪಲ್ ಯಾರಾದ್ರೂ ಇದ್ರ ಅದು ನಾನು. ಯಾಕಂದ್ರೆ ಎಲ್ಲೋ ಇದ್ದವ ಎಲ್ಲೋ ಬಿದ್ದವ, ಇವತ್ತು ತಂದೆ ತಾಯಿ ನನ್ನ ಜೊತೆಗಿಲ್ಲ ಅಂದ್ರೆ ಅವ್ರ ಆಶೀರ್ವಾದ ಇಲ್ಲಿ ಮಟ್ಟಿಗೆ ಹಚ್ಚೈತಿ. ಇನ್ನು ಅವ್ರ ಜೊತೆಗೆ ನಿಮ್ಮ ಆಶೀರ್ವಾದ ಇದ್ರ ಇನ್ನೂ ಎತ್ತರದ ಮಟ್ಟಿಗೆ ಹತ್ತತಿ ಅಂತ ನನಗೆ ನಂಬಿಕೆ ಐತಿ. ಈ ರಂಗಭೂಮಿಯನ್ನು ಉಳಿಸಿ ಬೆಳೆಸಿ. ಜೈ ಹಿಂದ್, ಜೈ ರಂಗಭೂಮಿ. ಧನ್ಯವಾದ.